ಕರ್ನಾಟಕ ಜನತೆಗೆ ಏನು ಒಂದು ಆಘಾತ ಅಂತಕ್ಕಂಥ ಸುದ್ದಿನ ಏನು ಕೇಳ್ಪಟ್ಟಿದೀವಿ. ನಮ್ಮ ಆಧುನಿಕ ತಂತ್ರಜ್ಞಾನ ಅಂತ ಹೇಳ್ಬೋದು, ನಮ್ಮ ಏನು ಅವರದೇ ಆದ ದಾಟಿಯಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನ ಇಡೀ ಕರ್ನಾಟಕ ರಾಜ್ಯಕ್ಕೆ ನಮ್ಮಂತ ಒಂದು ಯುವ ಪೀಳಿಗೆಗೆ ಒಂದು ಉದಾಹರಣೆಯಾಗಿ ಮಾಡ್ಕೊಂಡಿರ್ತಕ್ಕಂಥ SM Krishna ಸಾಹೇಬರು ನಮ್ಮನ್ನು ಅಗಲಿರ್ತಕ್ಕಂಥದ್ದು ಇವತ್ತು ತುಂಬಾ ದುಃಖವಾಗಿದೆ. ಬಹುಶಃ ಕರ್ನಾಟಕ ರಾಜ್ಯವನ್ನ ಇಡೀ ಪ್ರಪಂಚಾದ್ಯಂತ ಹಿಂಗೂ ಇರ್ಬೋದು, ಹಿಂಗೂ ಕೆಲಸ ಮಾಡ್ಬೋದು ಅಂತ ತೋರ್ತಕ್ಕಂಥ ಮಹಾನ್ ಭಾವ. ಬಹುಶಃ ಅಜಾತ ಶತ್ರು, ಬಹುಶಃ ಶತ್ರು ಅನ್ನೋದೇ ಅವ್ರಿಗೆ ಬಹುಶಃ ಇರಲಿಲ್ಲ. ಎಲ್ಲಾ ಪಕ್ಷದಲ್ಲೂ ಕೂಡ ಅವ್ರು ಮೆಚ್ಚುವಂತ ವ್ಯಕ್ತಿಗಳು ಮತ್ತು ರಾಜಕಾರಣಿ ಇದ್ರು. ಬಹುಶಃ ಈ ದುಃಖವನ್ನ ಇಡೀ ಕರ್ನಾಟಕ ಇವತ್ತು ಭರಿಸ್ತಾ ಇದೆ. ಇಂಥ ಮಹಾನ್ ಚೇತನ ಇವತ್ತು ನಮ್ಮನ್ನು ಅಗಲಿರೋದು ನಮ್ಗೆಲ್ಲ ಒಂಥರ ದುಃಖ ಪರಿಸ್ಥಿತಿ ಆಗಿದೆ. ಬಹುಶಃ ಈ ಒಂದು ದುಃಖವನ್ನ ಆ ಒಂದು ಫ್ಯಾಮಿಲಿಗೆ ಭರಿಸುವಂತ ಶಕ್ತಿ ಕೊಡ್ಲಿ. ಹಾಗೂ ಅವರ ಆದರ್ಶಗಳನ್ನ ಸಾಕಷ್ಟು ಜನ ಯುವ ರಾಜಕಾರಣಿಗಳು, ಇವತ್ತೇನು ಯುವ ರಾಜಕಾರಣಿ ಬರ್ತಾ ಇದ್ದಾರೆ, SM Krishna ಸಾಹೇಬ್ರಂತ ಆದರ್ಶಗಳನ್ನ ನಾವೆಲ್ಲ ಪಾಲಿಸ್ಬೇಕಾಗುತ್ತೆ. ಸಾಕಷ್ಟು ಅವರ ಒಂದು ಏನು ಅವರು ವೈವಿಧ್ಯತೆಗ ಏನು ಕೆಲಸವನ್ನ ನಾವೆಲ್ಲ ಪಾಲಿಸ್ಬೇಕಾಗುತ್ತೆ. ಸೊ ಖಂಡಿತವಾಗಿ ನಾವಂತೂ ಅವ್ರನ್ನ ಪಾಲಿಸ್ತಾ ಇದೀವಿ. ಒಂದು ಇಡೀ ಕರ್ನಾಟಕಕ್ಕೆ ಆ ದುಃಖವನ್ನ ಭರಿಸುವಂತ ಶಕ್ತಿ ಕೊಡ್ಲಿ, ಆ ಕುಟುಂಬಕ್ಕೆ ಆ ಒಂದು ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತ ಈ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.